ದುಷ್ಟಶಕ್ತಿಗಳು ಇದಾವ? ಹೇಗಿದ್ದಾವೆ? ಎಲ್ಲಿದ್ದಾವೆ? ಇವಾಗ ಒಬ್ಬ ವ್ಯಕ್ತಿ ಅವುಗಳನ್ನು ಹಾಕ್ಕೊಂಡಿದ್ದಾನೆ ಅಂದರೆ ಎಕ್ಸಾಕ್ಟಾಗಿ ಅವನಿಗೆ ಹಂಡ್ರೆಡ್ ಪರ್ಸೆಂಟಾಗಿ ಇವುಗಳನ್ನು ಹಾಕ್ಕೊಂಡ್ರೆ ಯಾವುದೇ ದುಷ್ಟಶಕ್ತಿ ಕಾಡೋದಿಲ್ಲ, ಶ್ರೀಮಂತಿಕೆ ಬರೋದು ಅನ್ನೋದು ಎಕ್ಸಾಕ್ಟಾಗಿ ಅವನಿಗೆ ಗೊತ್ತಿರುತ್ತಾ? ಅವರು ಅವುಗಳನ್ನು ಹಾಕ್ಕೊಂಡಿದ್ದಾರೆ ಅಂತನಂದರೆ ಆ ಒಂದು ಸರದಲ್ಲಿ ಏನೋ ಇದೆ, ಏನಿದೆ ಏನಿದೆ ಗೊತ್ತಿಲ್ಲ, ಏನೋ ಒಂದು ಇದೆ. ನಿಮಗೆ ಒಬ್ಬರು ಇಂಥ ಒಂದು ಸರನ ಕೊಡ್ತಾ ಇದ್ದಾರೆ, ಒಂದು ಉಂಗುರ ಕೊಡ್ತಾ ಇದ್ದಾರೆ, ಅಥವಾ ಮಂತ್ರಿಸಿದ ಒಂದು ನಿಂಬೆ ಹಣ್ಣನ್ನು ಕೊಡ್ತಾ ಇದ್ದಾರೆ ಅಂದರೆ ಅವರು ಕೊಡಬೇಕಾದ್ರೆ ಏನು ಹೇಳಿ ಕೊಡ್ತಾರೆ? ಹಾಗಾಗಿ ಕಣ್ಣಿಗೆ ಕಾಣದ್ದನ್ನು ಏನೋ ಒಂದು ಹೇಳ್ತಾ ಇದ್ದಾರೆ ಅಂತಂದರೆ ಅದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕು. ಕಣ್ಣಿಗೆ ಕಾಣದೇ ಇರೋದ್ರ ಬಗ್ಗೆ ತುಂಬ ಜನ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಹೇಳ್ತಾ ಇರ್ತಾರೆ. ಉಂಗುರಗಳನ್ನು, ಸರಗಳನ್ನು ಹಾಕ್ತಾ ಇರ್ತಾರೆ. ಏನಕ್ಕೆ ಅಂದರೆ ಒಳ್ಳೆಯದಾಗುತ್ತೆ, ಯಾವುದೇ ದುಷ್ಟಶಕ್ತಿ ನಮ್ಮನ್ನು ಕಾಡೋದಿಲ್ಲ, ಇದರಿಂದ ಹಣ ಬರುತ್ತೆ, ಹೀಗೆ ಬೇರೆ ಬೇರೆ ರೀತಿಯಾದ ಕಾರಣಗಳು ಇರ್ತವೆ. ವಾಸ್ತವದಲ್ಲಿ ನಿಜವಾಗ್ಲೂ ಅವುಗಳಿಗೆ ಅಂಥ ಶಕ್ತಿ ಇದೆಯಾ? ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಯಾವ ಒಂದು ಆಧಾರದ ಮೇಲೆ ನಾವು ಅವುಗಳ ಮೇಲೆ ನಂಬಿಕೆ ಇಡ್ತಾ ಇದ್ದೀವಿ? ಇವಾಗ ಒಬ್ಬ ವ್ಯಕ್ತಿ ಅವುಗಳನ್ನು ಹಾಕ್ಕೊಂಡಿದ್ದಾನೆ ಅಂದರೆ ಎಕ್ಸಾಕ್ಟಾಗಿ ಅವನಿಗೆ ಹಂಡ್ರೆಡ್ ಪರ್ಸೆಂಟಾಗಿ ಇವುಗಳನ್ನು ಹಾಕ್ಕೊಂಡ್ರೆ ಯಾವುದೇ ದುಷ್ಟಶಕ್ತಿ ಕಾಡೋದಿಲ್ಲ, ಶ್ರೀಮಂತಿಕೆ ಬರೋದು ಅನ್ನೋದು ಎಕ್ಸಾಕ್ಟಾಗಿ ಅವನಿಗೆ ಗೊತ್ತಿರುತ್ತಾ? ಎಕ್ಸಾಕ್ಟಾಗಿ ಇಲ್ಲ. ಆಗ್ಬೋದೇನೋ ಅನ್ನೋ ಒಂದು ನಂಬಿಕೆ ಮೇಲೆ ಹಾಕ್ಕೊತಾರೆ. ಇಂಥ ಒಂದು ನಂಬಿಕೆ ಹೇಗೆ ಹುಟ್ಟುತ್ತೆ ಸಾಮಾನ್ಯವಾಗಿ? ಇವುಗಳನ್ನು ಎಲ್ಲರೂ ಹಾಕ್ತಾರೆ ಅಂತ ಅಲ್ಲ, ಕೆಲವೊಬ್ಬರು ಹಾಕ್ತಾ ಇರ್ತಾರೆ. ಆ ಕೆಲವೊಬ್ಬರಲ್ಲೇ ಯಾಕೆ ಇಂಥ ನಂಬಿಕೆಗಳು ಇರ್ತಾವೆ?
ಸಾಮಾನ್ಯವಾಗಿ ಉಂಗುರಗಳನ್ನು, ವಿಭಿನ್ನ ರೀತಿಯಾದ ಸರಗಳನ್ನು ಸ್ವಾಮೀಜಿಗಳು ಹಾಕೊಂಡಿರ್ತಾರೆ. ಆಧ್ಯಾತ್ಮಿಕ ಗುರುಗಳು ಅವರು ಹಾಕೊಂಡಿರೋದನ್ನು ನೋಡಿದರೆ ಅನಿಸುತ್ತೆ, ಅವರು ಅದನ್ನು ಹಾಕೊಂಡಿರೋದಕ್ಕೇ ಅವ್ರಿಗೆ ಅಷ್ಟೊಂದು ಶಕ್ತಿ ಇದೆ. ಅವರು ಅವುಗಳನ್ನು ಹಾಕೊಂಡಿದ್ದಾರೆ ಅಂತನಂದರೆ ಆ ಒಂದು ಸರದಲ್ಲಿ ಏನೋ ಇದೆ, ಏನಿದೆ ಏನಿದೆ ಗೊತ್ತಿಲ್ಲ, ಏನೋ ಒಂದು ಇದೆ. ಅವ್ರು ಹಾಕ್ತಾ ಇದ್ದಾರೆ ಅಂದರೆ ನಾವು ಹಾಕೊಳ್ಳೋಣ. ಈ ರೀತಿಯಲ್ಲಿ ಇಂಥ ನಂಬಿಕೆಗಳು ಹುಟ್ಕೊತವೆ. ಇನ್ನೊಂದು ದೃಷ್ಟಿಕೋನದಲ್ಲಿ ಯೋಚನೆ ಮಾಡಿದರೆ, ನಿಮಗೆ ಯಾರಿಗಾದರೂ ನಿಮಗೆ ಒಬ್ಬರು ಇಂಥ ಒಂದು ಸರನ ಕೊಡ್ತಾ ಇದ್ದಾರೆ, ಒಂದು ಉಂಗುರ ಕೊಡ್ತಾ ಇದ್ದಾರೆ, ಅಥವಾ ಮಂತ್ರಿಸಿದ ಒಂದು ನಿಂಬೆಹಣ್ಣನ್ನು ಕೊಡ್ತಾ ಇದ್ದಾರೆ ಅಂದರೆ ಅವರು ಕೊಡಬೇಕಾದ್ರೆ ಏನು ಹೇಳಿ ಕೊಡ್ತಾರೆ? ಒಂದು, ನಿಮಗೆ ಶ್ರೀಮಂತಿಕೆ ಬರುತ್ತೆ, ಹಣ ಬರುತ್ತೆ ಅಂದರೆ ಆಸೆ ಆಸೆ ಹುಟ್ಟಿಸ್ತಾರೆ. ಇನ್ನೊಂದೇನು ಅಂತಂದರೆ, ನಿಮಗೆ ಯಾವ ದುಷ್ಟಶಕ್ತಿಗಳೂ ಕಾಡೋದಿಲ್ಲ ಅಂದರೆ ಭಯ. ದುಷ್ಟಶಕ್ತಿಗಳು ಇದಾವ? ಹೇಗಿದ್ದಾವೆ? ಎಲ್ಲಿದ್ದಾವೆ? ಗೊತ್ತಿಲ್ಲ. ಅವರು ಯಾವಾಗ ದುಷ್ಟಶಕ್ತಿಗಳ ಕಾಟ ಇರೋದಿಲ್ಲ ಅಂತ ಹೇಳ್ತಾರೋ, ಓ ಅವುಗಳು ಇದ್ದಾವೆ ಅನ್ನೋ ಒಂದು ನಂಬಿಕೆ ಹುಟ್ಟು ಬಿಡುತ್ತೆ. ಯಾಕೆಂದರೆ ಅವರ ಒಂದು ವೇಷಭೂಷಣ ತುಂಬ ವಿ ವಿಭಿನ್ನವಾಗಿರುತ್ತೆ. ಯಾರಾದರೂ ಸ್ವಾಮೀಜಿಗಳು ಅವುಗಳನ್ನು ಕೊಡ್ತಾರಲ್ವ, ಅವರ ಒಂದು ವೇಷಭೂಷಣವನ್ನು ನೋಡಿದರೆ ಎಲ್ಲರ ಥರ ಇರೋದಿಲ್ಲ, ಡಿಫ್ರೆಂಟ್ ಆಗಿರುತ್ತೆ. ಅವರು ನಮಗೆ ಒಂಥರ ದೈವಶಕ್ತಿ ಇರೋರು ಅನ್ನೋ ಒಂದು ರೀತಿಯಲ್ಲಿ ಕಾಣಿಸ್ತಾ ಇರ್ತಾರೆ. ಅವ್ರ ಬಾಯಿಂದ ಇಂಥ ಮಾತುಗಳನ್ನು ಯಾವಾಗ ಕೇಳ್ತೀವಿ ಆವಾಗ ನಮಗೆ ನಂಬಿಕೆಗಳು, ಈ ಥರದ ನಂಬಿಕೆಗಳು ಹುಟ್ಕೊಂಡ್ಬಿಡ್ತವೆ. ಹೌದು, ದುಷ್ಟಶಕ್ತಿ ನಮಗೆ ಕಾಟ ಕೊಡೋದಿಲ್ಲ. ದುಷ್ಟಶಕ್ತಿ ಯಾವುದು, ಎಲ್ಲಿದೆ?
ನೋಡಿ, ಒಂದು ಸ್ಪಷ್ಟವಾಗಿ ನಾವು ಅರ್ಥ ಮಾಡ್ಕೋಬೇಕು, ನಮ್ಮನ್ನು ಬಿಟ್ಟು, ನಮ್ಮ ಬುದ್ಧಿಶಕ್ತಿಯನ್ನು ಬಿಟ್ಟು, ನಮ್ಮ ಆಲೋಚನೆ ಮಾಡೋ ಶಕ್ತಿಯನ್ನು ಬಿಟ್ಟು, ನಮ್ಮ ಒಂದು ಆತ್ಮವಿಶ್ವಾಸನ ಬಿಟ್ಟು ಬೇರೆ ಒಂದು ವಸ್ತುವನ್ನು ನಂಬ್ತಾ ಇದ್ದೀವಿ, ಅದರ ಮೇಲೆ ಭರವಸೆ ಇಡ್ತಾ ಇದ್ದೀವಿ ಅಂತಂದರೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಮರೀತಾ ಇದ್ದೀವಿ ಅಂತ ಅರ್ಥ. ನಮ್ಮ ಆಲೋಚನೆಗಳ ಮೇಲೆ, ನಮ್ಮ ಜ್ಞಾನದ ಮೇಲೆ, ನಮ್ಮ ಬುದ್ಧಿ ಮೇಲೆ ನಮಗೆ ನಂಬಿಕೆ ಇಲ್ಲದೆ ಇರೋ ಹಾಗೆ ಆಗಿಬಿಡುತ್ತೆ. ನೋಡಿ, ದೇವರು ನಮಗೆ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ. ನಾವು ವಿಚಾರ ಮಾಡ್ತೀವಿ, ಆಲೋಚನೆ ಮಾಡ್ತೀವಿ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಷ್ಟು ತಿಳುವಳಿಕೆ ಇದ್ದರೂ ಕೂಡ, ಇಷ್ಟು ಜ್ಞಾನ ಇದ್ದರೂ ಕೂಡ ನಾವು ನಮ್ಮನ್ನು ಯಾಕೆ ಮರಿಬೇಕು? ನಿರ್ಜೀವ ವಸ್ತುಗಳ ಮೇಲೆ ಯಾಕೆ ಭರವಸೆ ಇಡಬೇಕು? ಅದಕ್ಕೆ ಇವತ್ತು ತುಂಬ ಜನರಲ್ಲಿ ನಾನು ನೋಡ್ದಂಗೆ ಆಲೋಚನೆ ಮಾಡೋ ಶಕ್ತಿ ಇರೋದಿಲ್ಲ, ಆಲ್ರೆಡಿ ಹೊರಟೋಗ್ಬಿಟ್ಟಿದೆ ಅದು. ಈ ದೇವರ ವಿಷಯದಲ್ಲಿ, ಭಕ್ತಿ ವಿಷಯದಲ್ಲಿ ಅಂದ್ರಕ್ಕೂ ಯೋಚನೆನೇ ಮಾಡೋದಿಲ್ಲ. ಯಾರಾದರೂ ಏನಾದ್ರು ಹೇಳ್ತಿದ್ದಾರೆ ಅಂದರೆ ಅದು ಸರಿನಾ ತಪ್ಪ ಯೋಚನೆನೇ ಮಾಡೋದಿಲ್ಲ ಒಂದು ಚೂರು. ಎಲ್ಲ ಹಾಗೆ ನಂಬಿಬಿಡ್ತಾರೆ. ನಿಜವಾಗ್ಲೂ ನಮ್ಮನ್ನು ನಾವು ಕಳ್ಕೊತಾ ಇದ್ದೀವಿ. ಈ ರೀತಿಯಾದ ನಂಬಿಕೆಗಳನ್ನು, ಒಂದು ಕುರುಡಾದ ನಂಬಿಕೆಗಳನ್ನು, ಬೇರೆ ಯಾರೋ ಏನೋ ಹೇಳಿದರು, ಏನೋ ಶಕ್ತಿ ಇದೆ ಅಂತ ಹೇಳಿದರು, ಆ ಸರ ಕೊಟ್ಟರು, ಈ ಉಂಗುರ ಕೊಟ್ಟು, ಅದನ್ನು ನಾವು ಸಂಪೂರ್ಣವಾಗಿ ಅದ್ರ ಮೇಲೆ ನಂಬಿಕೆ ಇಡ್ತಾ ಇದ್ದೀವಿ ಅಂತಂದರೆ ನಮ್ಮ ಯೋಚನೆ ಶಕ್ತಿ ಎಲ್ಲಿದೆ, ನಮ್ಮ ಜ್ಞಾನ ಎಲ್ಲಿದೆ? ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು, ಹೆಚ್ಚಾಗಿ ಯೋಚನೆ ಮಾಡಬೇಕು. ಇವತ್ತು ಎಷ್ಟೋ ಜನ ಅಂದ್ಕೊಂಡಿರ್ತಾರೆ, ದೇವರಿಗೆ ಅದು ಕೊಡಬೇಕು, ಇದು ಕೊಡಬೇಕು, ನಾವು ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು, ಹಾಗಾದರೆ ನಮಗೆ ಒಳ್ಳೆಯದಾಗುತ್ತೆ. ಇದು ಭಕ್ತಿಯಲ್ಲ, ಭಯ. ಬೆಕ್ ಭಕ್ತಿ ಅಂದರೆ ಅದು ತುಂಬಾ ಅಂದರೆ ತುಂಬಾ ದೊಡ್ಡದು. ಮೊದಲು ಭಗವಂತ ಯಾರು ಅನ್ನೋದನ್ನು ಅರಿಬೇಕು, ಆ ಒಂದು ಶಕ್ತಿ ಬಗ್ಗೆ ತಿಳ್ಕೋಬೇಕು. ಆ ಒಂದು ಶಕ್ತಿ ಬಗ್ಗೆ ನಮಗೆ ಸಂಪೂರ್ಣವಾಗಿ ಗೊತ್ತಾಯಿತು ಅಂದರೆ, ಆ ಜ್ಞಾನ ಸಿಕ್ತು ಅಂತಂದರೆ ಆಟೋಮೆಟಿಕ್ಕಾಗಿ ನಮಗೆ ಭಕ್ತಿ ಅಂದರೆ ಏನು ಅಂತ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಭಕ್ತಿಯ ವಿಷಯದಲ್ಲಿ ನಾವು ಯಾವತ್ತಿಗೂ ಅಜ್ಞಾನಿಗಳಾಗಬಾರ್ದು. ಎಲ್ಲವನ್ನು ಪ್ರಶ್ನೆ ಮಾಡಬೇಕು, ಪ್ರಶ್ನೆ ಮಾಡಬೇಕು. ನೋಡಿ, ಒಂದನ್ನು ನಾವು ಪ್ರಶ್ನೆ ಮಾಡಿ ಅದರಲ್ಲಿರುವ ಸತ್ಯ ಅಸತ್ಯಗಳನ್ನು ನಾವು ಗ್ರಹಿಸಿ ಸತ್ಯವನ್ನು ಮಾತ್ರ ನಂಬಿದ್ವಿ ಅಂತಂದರೆ ನಮ್ಮೊಳಗಾಗ ಆ ಒಂದು ಫೀಲ್ ಬೇರೆ. ಒಳ್ಳೆಯದು ಕೆಟ್ಟದ್ದು, ನಮಗೆ ಒಳ್ಳೆಯದಾಗಬೇಕು, ನಾವು ಮುಂದುವರಿಬೇಕು ಅಂತಂದರೆ ಮೊದಲು ನಾವು ಕರೆಕ್ಟಾಗಿರಬೇಕು. ನಮ್ಮ ಹತ್ರ ಯಾವ ವಸ್ತು ಇದ್ರೇನು ಬಿಟ್ಟರೇನು, ಯಾವ ಸರ ಹಾಕೊಂಡ್ರೇನು ಬಿಟ್ಟರೇನು, ನಾವು ಕರೆಕ್ಟಾಗಿರಬೇಕು. ನಮ್ಮ ಯೋಚನೆಗಳು ಕರೆಕ್ಟಾಗಿರಬೇಕು, ಆಲೋಚನೆಗಳು ಕರೆಕ್ಟಾಗಿರಬೇಕು, ನಾವು ಮಾಡೋ ಕೆಲಸಗಳು ಕರೆಕ್ಟಾಗಿರಬೇಕು, ನಮ್ಮ ನಂಬಿಕೆ ಕರೆಕ್ಟಾಗಿರಬೇಕು. ಆಗಿದ್ದಾಗ ಮಾತ್ರ ನಮಗೆ ಜೀವನದಲ್ಲಿ ಒಂದು ರೀತಿಯಾದ ನೆಮ್ಮದಿ ಸಿಗುತ್ತೆ. ನೆಮ್ಮದಿ ನೆಮ್ಮದಿ ಜೊತೆಗೆ ಎಲ್ಲವೂ ಸಿಗ್ತವೆ. ನಾವು ಕರೆಕ್ಟಾಗಿದ್ವಿ ಅಂದರೆ, ನಮ್ಮ ಜ್ಞಾನ ಸರಿ ಇತ್ತು ಅಂದರೆ, ನಮ್ಮ ಭಕ್ತಿ ಸರಿ ಇತ್ತು ಅಂದರೆ, ನಮ್ಮ ನಂಬಿಕೆ ಸರಿ ಇತ್ತು ಅಂದರೆ ಯಾವ ದುಷ್ಟ ಶಕ್ತಿನೂ ನಮ್ಮನ್ನು ಏನು ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಕಣ್ಣಿಗೆ ಕಾಣದ್ದನ್ನು ಏನೋ ಒಂದು ಹೇಳ್ತಾ ಇದ್ದಾರೆ ಅಂತಂದರೆ ಅದ್ರ ಬಗ್ಗೆ ತುಂಬ ಯೋಚನೆ ಮಾಡಬೇಕು. ಕಣ್ಣಿಗೆ ಕಾಣದೇ ಇರೋದ್ರ ಬಗ್ಗೆ ತುಂಬ ಜನ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಹೇಳ್ತಾ ಇರ್ತಾರೆ. ಅವುಗಳೆಲ್ಲ ಎಷ್ಟರ ಮಟ್ಟಿಗೆ ಸತ್ಯ? ಒಬ್ಬರು ನಮಗೆ ಏನಾದ್ರು ಹೇಳ್ತಾ ಇದ್ದಾರೆ, ಏನಾರು ಕೊಡ್ತಾ ಇದ್ದಾರೆ, ಸ್ವಲ್ಪ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅವರು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಅದರ ಉದ್ದೇಶ ಏನು, ಹಿಂದಿನ ಉದ್ದೇಶ ಏನು.
ಹಾಗಾಗಿ ನಾನು ಫೈನಲ್ಲಾಗಿ ಹೇಳೋದೇನು ಅಂತಂದರೆ, ಒಂದು ವಸ್ತುವಿನ ಮೇಲೆ ಸಂಪೂರ್ಣವಾಗಿ ಭರವಸೆಯನ್ನು ಇಟ್ಟಾಗ ವ್ಯಕ್ತಿ ತನ್ನನ್ನು ತಾನು ಕಳ್ಕೊಂಡ್ಬಿಡ್ತಾನೆ, ತನ್ನ ಆಲೋಚನೆಗಳನ್ನೆಲ್ಲ ಕಳ್ಕೊಂಡ್ಬಿಡ್ತಾನೆ, ತನ್ನೊಳಗೆ ಭಗವಂತ ಏನೆಲ್ಲ ಶಕ್ತಿಗಳು ಇಟ್ಟಿದ್ದಾನೋ ಅವನ್ನೆಲ್ಲ ಕಳ್ಕೊಂಡ್ಬಿಡ್ತಾನೆ. ಇದು ಒಬ್ಬ ವ್ಯಕ್ತಿ ತಾನಾಗೇ ತನಗೆ ಮಾಡಿಕೊಳ್ಳುವ ಒಂದು ದೊಡ್ಡ ದ್ರೋಹ.